ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ ಕನ್ನಡ ಕುವರ ಬಂದಿನ ಒಂದು ಹೊಸ ಜೊತೆ, ಒಂದು ಹೊಸ ಕನ್ಸ್ಟ್ರಕ್ಷನ್ ಇನ್ಫಾರ್ಮೇಶನ್ ಜೊತೆ. Welcome to Kannada Kuvara and family. ಮುಕ್ಕಾಲ್ site ಅಂತ ಹೇಳ್ತಾರೆ. ಚಿಕ್ಕದಾದಂತ ಒಂದು ಹಾಲು, ನಮ್ಮ ಕಿಚನ್. ಮೇಲೆ ಹೋಗ್ಬಿಡೋಣ ಸರ್. ಇದು ಡೂಪ್ಲೆಕ್ಸ್ ಆಕ್ಚುಲಿ, ನಂದು ಪರ್ಸನಲ್ ಸ್ಟುಡಿಯೋ. ಬನ್ನಿ, Full security sir.
Full security.
ಈ ಸ್ಟೆಪ್ ಕೆಳಗಡೆ ನೋಡಿ ಎಷ್ಟು ಜಾಗ ಇದೆ. ಇದು ನನಗೆ ಇಲ್ಲೊಂದು ರೂಮ್ ಮಾಡ್ಕೊಟ್ಟಿದ್ರು sir.
Practical gem of a person ಅಂತ ಹೇಳ್ತಾರೆ.
ನಾಲೆಜೇ ನಮ್ಮ ಆಸ್ತಿ. ನನ್ನ ಬಂಡವಾಳ 300 ರೂಪಾಯಿ, 300 ರೂಪಾಯಿಂದ ನಮ್ದು ಇವತ್ತು ಸಾಮ್ರಾಜ್ಯ ಕಟ್ಟಿರೋದು.
ಏನಾಗಲಿ ಮುಂದೆ ಸಾಗು ನೀ.
ಈ ಐಡಿಯಾವನ್ನು ಮಾಡಿದ್ರೆ ಇದೇ 2000 ರೂಪಾಯಿನ ನೀವು 20,000 ಆಗ್ಬೋದು, 2 ಲಕ್ಷ ಆಗ್ಬೋದು, 20 ಲಕ್ಷ ಆಗ್ಬೋದು, 2 ಕೋಟಿ ಕೂಡ ಆಗ್ಬೋದು.
ಬದುಕೋಕೆ ನೂರಾರು ದಾರಿ, ಸಾವಿರಾರು ರಹದಾರಿಗಳು ಸ್ನೇಹಿತರೆ. ಹಾಗೆ ಇಲ್ಲೊಬ್ಬರು ಸಾಧಕರಿದ್ದಾರೆ ಸ್ನೇಹಿತರೆ. ನೋಡಿ, ಈ ಮನೇಲಿ ಹೆಸರು ಮನೋಹರ್ ಅಂತ ಹೇಳಿ, ಅವರು ಕನ್ನಡ ಕುವರ ಅಂತ ಹೇಳಿ ಒಂದು ಯೂಟ್ಯೂಬ್ ಪೇಜ್ ನಡೆಸ್ತಾರೆ. ಜೊತೆಗೆ ಕನ್ನಡ ಕುವರ ವ್ಲಾಗ್ಸ್ ಅಂತೇಳಿ ಇನ್ನೊಂದು ಪೇಜ್ ಕೂಡ ಇದೆ. ಎಲ್ಲ ಸೇರಿ ಸರಿಸುಮಾರು ಒಂದು 10-12 ಲಕ್ಷ ಫಾಲೋವರ್ಸ್ ಇದ್ದಾರೆ. ಆದರೆ ಒಬ್ಬ ಡಿಗ್ರಿ ಡ್ರಾಪ್ಔಟ್ ಹುಡುಗ ತನ್ನ ತಂದೆ ತೀರ್ಕೊಂಡ ನಂತರ ಬದುಕೋಕೆ ದಾರಿ ಕಾಣದೆ ಬೆಂಗಳೂರಿಗೆ ಬಂದು 1,000 ರೂಪಾಯಿ ಕೆಲಸ ಮಾಡ್ತಿದ್ದ ಹುಡುಗ ಎಷ್ಟು ಚೆನ್ನಾಗಿ ಬದುಕ್ತಾ ಇದ್ದಾರೆ. ಹೇಗಿದೆ ಅವ್ರ ಬದುಕು, ಹೇಗಿದೆ ಅವ್ರ ಸಾಧನೆ ಕಥೆ ಕೇಳೋಣ. ಸ್ವಾಗತ ನಿಮಗೆ ಕನ್ನಡ ಕುವರ ಮನೋಹರ್ ಅವರ ಬದುಕಿಗೆ, ಅವ್ರ ಮನೆಗೆ ಬನ್ನಿ. ಸರ್ ನಮಸ್ತೆ. ಇದೇ ನೋಡಿ ನಮ್ಮ ಮನೋಹರ್ ಅವ್ರ ಮನೆ. ನಮಸ್ತೆ ಸರ್, ಬರ್ಬೋದಾ?
ಸರ್ ಬನ್ನಿ, ನಮಸ್ಕಾರ. ಬರ್ಬೇಕು, ಬನ್ನಿ ಬನ್ನಿ ಬನ್ನಿ, ಒಳಗಡೆ ಬನ್ನಿ ಬನ್ನಿ ವೀಕ್ಷಕರು, ನೀವು ಬರ್ಬೇಕು
ಹೇಗಿದ್ರಿ ಸರ್? ಶುಭೋದಯ ಸರ್. ಎಸ್, ಬನ್ನಿ. ಏನು ಬಾಗಿಲಲ್ಲಿ ನಾವು ಅಡ್ಡಿ ಇಟ್ಬಿಟ್ಟಿದ್ರಲ್ಲ?
ಸರ್, ಮಗು ಇದೆ ಅದಕ್ಕೋಸ್ಕರ.
ಓ ಹೌದಾ, ಓಕೆ ಓಕೆ.
ಬನ್ನಿ ಒಳಗಡೆ ಬನ್ನಿ. ಸೊ
ಎಲ್ಲ ಅಡ್ಡಿ ಆತಂಕಗಳು ದಾಟ್ಕೊಂಡು ಹೋದ್ರೇ ಒಂದು ಕೆಲಸ ಆಗೋದು.
ಫಸ್ಟು ನಮ್ಮ ವೀಕ್ಷಕರಿಗೆ ನನ್ನ ಬಗ್ಗೆ ನಮಸ್ಕಾರ ಮಾಡಬೇಕು.
ಹಾಂ
ಇವತ್ತು ಇವರಿಂದನೇ ನಾನು ಒಂದು ಕನ್ನಡ ಕೋರ ಅಂತ ಹೇಳ್ಸ್ಕೊಂಡಿರೋದು
ಸರ್, ಅವರಿಂದ ಮಾತ್ರ ನೀವಲ್ಲ, ಅವರಿಂದನೇ ನಾವು ಕೂಡ. ಸೊ ಬಹುತೇಕ ಕಲಾವಿದರು, ಕನ್ನಡಿಗರು ಅಥವಾ ಅಭಿಮಾನಿಗಳ ಆಶೀರ್ವಾದ ಇಲ್ಲ ಅಂದ್ರೆ ಆಗಲ್ಲ.
ಪ್ರತಿಯೊಬ್ರು.
ಸೊ ನಿಮಗೆ Kalamadhyama ಕ್ಕೆ ಸ್ವಾಗತ Manohar sir.
Thank you sir, thank you very much. ನಿಮ್ಮ ವಿಡಿಯೋಸ್ ತುಂಬ ನೋಡ್ತೀನಿ ನಾನು, ಬಟ್ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ನಾನು ನಿಮ್ಮ ಚಾನಲಲ್ಲಿ ಬರ್ತೀನಿ ಅಂತ.
ನಾನು ಕೂಡ ಸ್ನೇಹಿತರೆ, ಅವ್ರಿಗೆ ಹತ್ತತ್ರ 9 ಲಕ್ಷ ಫಾಲೋವರ್ಸ್ ಇದ್ದಾರೆ ಸ್ನೇಹಿತರೆ, ಇಷ್ಟಿಷ್ಟು ಬೇಗ ಅಂತ ಹೇಳ್ತಾರೆ.
ಓಕೆ,
ಸೊ ಸರ್ ಅಭಿನಂದನೆಗಳು.
ಇಲ್ಲ, ನಾನು ಅಷ್ಟು ನನ್ನನ್ನಷ್ಟು ದೊಡ್ಡನಂತ ಅನ್ಕೊಳ್ಳಲ್ಲ, ಇನ್ನೂ ನಾವು ಬೇಬಿ ಸ್ಟೆಪ್ಸು ಬರೋಣ ಮಾಡೋಣ ಅಂತ ಆ ಥರ ಎಲ್ಲ.
ದೊಡ್ಡವರೆಲ್ಲ ಹಂಗೆ ಹೇಳೋದು, ಡಾಕ್ಟರ್ ರಾಜ್ಕುಮಾರಿಂದ ಮನೋಹರ್ ಅವ್ರಿಗೂ ಎಲ್ಲರೂ ಹಂಗೆ ಹೇಳೋದು. ಸೊ ಬನ್ನಿ, ನಿಮ್ಮ ಮನೆಗೆ ಹೋಗೋಣ ಫಸ್ಟು.
ಎಸ್, ಮನೆಗೆ ಹೋಗೋಣ. ಫಸ್ಟ್ ಫ್ಯಾಮಿಲಿ ಪರಿಚಯ ಮಾಡ್ಕೊಟ್ಬಿಡ್ತೀನಿ ನಾನು, ಆಮೇಲೆ ಮನೆ ತೋರಿಸ್ತೀನಿ.
ಸೊ ಹೇ ಬನ್ನಿ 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 ಹೋಗೋಣ.
ಇನ್ನ ಭಾಳ ಇದೆ.
ಏನು ಹೃದಯದ ಮೇಲೆ ಅಪ್ಪು ಸರ್ ಹಾಕೊಂಡಿದ್ದೀರಲ್ಲ?
ಇದು ನಾನು ಇವ್ರು ಏನಪ್ಪ ಏನೋ ಟಿ ಶರ್ಟ್ ಹಾಕೊಂಡ್ಬಿಟ್ಟಿದ್ದಾನೆ ಅಂದ್ರೆ ಶೂಟ್ ಇದೆ ನಂದು, ಆಕೆ ಓಡಬೇಕು ಅದಕ್ಕೋಸ್ಕರ ಹಾಕೊಂಡಿದ್ದೀನಿ.
ಹಾಂ ಹಾಂ ಹಾಂ, ಏನು
ಇವ್ರು ನಮ್ಮ ಅಪ್ಪು ಸರು. ನಾನು ಕನ್ನಡದ ಕೋಟ್ಯಾಧಿಪತಿಗೆ ಹೋದಾಗ ಆ್ಯಕ್ಚುಲಿ ಇದು ಫೋಟೋ, ಇದು ಅಷ್ಟೊಂದು ಕ್ಲಿಯರಿಟಿ ಇಲ್ಲ, ನಾನು ನಿಮ್ಗೆ ಕ್ಲಿಯರಿಟಿ ಕೊಡ್ತೀನಿ.
ಕನ್ನಡದ ಕೋಟೆ ಪತಿಗೆ ಹೋಗಿದ್ದೀರಾ?
ಹೋಗಿದ್ದೆ ಹಾಟ್ ಸೀಟ್ಗೆ ಹೋಗಿದ್ದೆ, ಒಂದು 10,000 ಒಳಗಡೆ ಗೆದ್ಕೊ ಬಂದೆ.
ಹಾಂ, ಓಕೆ, ಹಾಂ.
ಯಾಕಂತಂದ್ರೆ ಕನ್ಫ್ಯೂಸ್ ಆಗೋಯ್ತು. ಬಟ್ ಖುಷಿ ಏನಂತಂದ್ರೆ ಅದೇ ಲಾಸ್ಟ್ ಕನ್ನಡದ ಕೋಟ್ಯಾಧಿಪತಿ, ಆಮೇಲೆ ಕನ್ನಡದ ಕೋಟ್ಯಾಧಿಪತಿ ಆಗ್ಲಿಲ್ಲ, ಗೊತ್ತು ನಿಮ್ಗೆ ಏನಕ್ಕಂತ ಹೇಳ್ಬಿಟ್ಟು. ಅಂಡ್ ಪುನೀತ್ ಸರ್ನ ನಾನು ಎತ್ತಿದ್ದೀನಿ, ಅದು ಒಂದು ಫೋಟೋ ಕೊಡ್ತೀನಿ ನಾನು ನಿಮ್ಗೆ.
ಸೊ ಅದೇ ಬಹುಶಃ ಅದೇ ಫೋಟೋ ಇದು, ಹಗ್ ಮಾಡ್ಕೊಳ್ಳೋದು ಇದು.
ಇಲ್ಲ, ಇದು ಸ್ಟಾರ್ಟಿಂಗ್ ಅಲ್ಲಿ ಅವ್ರನ್ನ ಇದು ಮಾಡಿದ್ರು, ಹಗ್ ಮಾಡ್ಕೊಳ್ಳೋದು ಅಂದ್ರೆ ಹಾಟ್ ಸೀಟಿಗೆ ಬರ್ತೀನಲ್ಲ ಅವಾಗ ಹಗ್ ಮಾಡ್ಕೊಳ್ಳೋದು ಆ ಸೀನ್ ಇದು, ಅದನ್ನು ನನಗೆ ತುಂಬಾ ಚೆನ್ನಾಗಿದೆ ಫೋಟೋ.
ಹಾಂ, ಓಕೆ, ಹಾಂ,
ಆಮೇಲೆ ನಾನು ಅಪ್ಪು ಸರ್ಗೆ ಎತ್ತೋ ಒಂದು ಇದು ಸಿಕ್ತು ನನಗೆ, ಅವರು PR team ಇರ್ತಾರಲ್ವಾ, ಹೇಗೆ ಎತ್ಬಿಡಿ ಅಂತಂದ್ರು, ಹೋಗ್ಬಿಟ್ಟೆ ಎತ್ಬಿಟ್ಟೆ.
ಓಕೆ, ಹೌದು,
ಅದು ಸಖತ್ತಾಗಿತ್ತು, ಅದು ಬಹಳ ಖುಷಿ ಇದೆ ನನಗೆ ಲೈಫಲ್ಲಿ ಸಾರ್ನ ಎತ್ತಿರೋದು.
ಓಕೆ, ವೆರಿ ನೈಸ್. ಎಸ್, ನಿಮ್ಗೆ ಎಷ್ಟು ಏಜ್ ಅಂತ ಕೇಳ್ಬೋದಾ?
ಸರ್ ನನ್ನ ಏಜು 37 ಸರ್, 37.
37. Very nice. ಬನ್ನಿ, ನಿಮ್ಮ ಕತೆ ಕೇಳೋಣ ಅಂತ ಅವ್ರ ಮನೆಗೆ ಹೋಗೋಣ ಬನ್ನಿ ಫಸ್ಟ್ ನಾವು.
ಬನ್ನಿ ಬನ್ನಿ ವೀಕ್ಷಕರೇ, Welcome to Kannada Kuvara and family. ಫ್ಯಾಮಿಲಿಯವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಸರ್. ಸರ್ ನೀವು ಬನ್ನಿ, <laughs> ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ದು ಒಂಥರ ಇದು
ನಮ್ಮೆಲ್ರಿಗೂ ನ್ಯಾಷನಲ್ ಆಂಥಮ್ ಇದ್ದಂಗೆ, ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಇದ್ದಂಗೆ.
ನ್ಯಾಷನಲ್ ಅಂತ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಸ್, ಬಲಗಾಲಿಟ್ಟು ಒಳಗಡೆ ಹೋಗೋಣ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಸರ್.
Yes, thank you.
ಇದೇ ನಮ್ಮ ಮನೆ, ಓನ್ ಹೌಸ್, ಓನ್ ಹೌಸ್
ಅಭಿನಂದನೆಗಳು. ಯಾವಾಗ ಮಾಡಿದ್ದು?
ಸರ್. ಇದು ನಾವು ಆಕ್ಚುಲಿ ಕೆಳಗಡೆ ನೋಡಿದ್ರಲ್ಲ, ಅದು ಆಕ್ಚುಲಿ ನಾವು ಒಂದು 3 ವರ್ಷದ ಹಿಂದೆ ಕಟ್ಟಿದ್ದು, ಕೆಳಗಡೆ ಮಾತ್ರ.
ಕೆಳಗಡೆ ಪೋರ್ಷನ್.
ಹಾ, ಓನ್ಲಿ ಪೋರ್ಷನ್. ಅಲ್ಲಿ ಬಂದು ಉಳ್ಕೊಂಡು ನಾವು ಫುಲ್ ಪೋರ್ಷನ್ ಅನ್ನ ಕಟ್ಕೊಂಡ್ವಿ.
ನಮಸ್ತೆ ಅಮ್ಮ.
ಮಿಸ್ಸಸ್ ಸುನಂದ ಅಂತ.
ನಮಸ್ತೆ ನಮಸ್ತೆ.
ಸೊ ಈ ಮನೆ ಕಟ್ಟೋದ್ರಲ್ಲಿ ಮೇನ್ ಕೈ ಇವ್ರದ್ದು.
ಓಕೆ, ಹಾಂ
ಇವರ ಸಪೋರ್ಟ್ ಇಂದ ನಾನು ಆಕ್ಚುಲಿ ಕಟ್ಟಿದ್ದೀನಿ. ನೀವು ಹೇಳ್ತೀರ ಎಲ್ಲ ಇರ್ತಾರೆ,
ಹಂಗೇನಿಲ್ಲ, ಇಬ್ರು ಸೇರೇ ಮಾಡಿರೋದು.
ಒಬ್ಬ ಸಾಧನೆ ಮಾಡ್ತಾರೆ, ಹಿಂದ್ಗಡೆ ಒಬ್ರು ಲೇಡೀಸ್, ನಮ್ಮ ಲೇಡೀಸ್ ಇವರೇ.
ಅಯ್ಯೋ ಹಂಗೇನಿಲ್ಲ, ಅಷ್ಟೇನಿಲ್ಲ.
ಸುನಂದ ಮೇಡಮ್.
ಸೊ ಇಬ್ರು ಸೇರೇ.
ಸಪೋರ್ಟ್, ಒಂದು ಸಪೋರ್ಟ್ ಚೆನ್ನಾಗಿ ಬಂತು.
ಓಕೆ,
ನಮ್ಮ ಅಮ್ಮ ಕರಿ, ಇವಳು ನನ್ನ ಮಗಳು ಅದಿತಿ.
ಹಾಯ್, ಹಲೋ, ಹೇಗಿದೆ ಅದಿತಿ?
ಇವನ್ ಬಗ್ಗೆ ಹೇಳ್ಬೇಕು, ಇವನ ಹೆಸರು ಅಚ್ಯುತ್ ಅಂತ, ಆದ್ರೆ ಇವನ್ ನಾವು ಕರೆಯೋದು ಅಪ್ಪು ಅಂತ.
ಹಾಂ, ಯಾಕೆ?
ಏನಕ್ಕೆ ಗೊತ್ತಾ? ಅಕ್ಟೋಬರ್ 29ಕ್ಕೆ ಹುಟ್ಟಿರೋದು ಇವನು. ಅವತ್ತು ಪುನೀತ್ ಸರ್ ಹೋಗಿರೋ ದಿನ 29, ಅವತ್ತು ಹುಟ್ಟಿದ್ದ ಇವನು.
ಓ,
ಅದೇ ಟೈಮಲ್ಲಿ ಹುಟ್ಟಿರೋದು. ಅವ್ ಕಡೆ ಹೋದ್ರು, ಈ ಕಡೆ ಇವನು ಬಂದ, ಅದಕ್ಕೆ ಇವನಿಗೆ ಅಪ್ಪು ಅಂತ ಕರಿತೀವಿ ನಾವು.
ಅದೇ ವರ್ಷ, ಅದೇ ಡೇ, ಅದೇ ಡೇ.
ಅವತ್ತಿನ ದಿನ ಸೇಮ್ ಡೇ ಇಲ್ಲಿ ಅದ್ ನಡೀತಾ ಇದೆ, ಪ್ರೋಗ್ರಾಮ್ ಬರ್ತಾ ಇದೆ.
ಓ
ನಮ್ಗೆ ಆ ಕಡೆ ಖುಷಿ ಪಡೋಣ, ಈ ಕಡೆ ದುಃಖ ಪಡೋಣ ಅನ್ನೋ ಒಂದು ಸಿಚುವೇಶನ್. ಇನ್ನೇನು ಕನ್ಫರ್ಮ್ ಆಗಿರ್ಲಿಲ್ಲ, ಆಮೇಲೆ ಕನ್ಫರ್ಮ್ ಆಯ್ತಲ್ಲ, ಅಷ್ಟೊತ್ತಿಗೆ ಇವಂದು ಕನ್ಫರ್ಮ್ ಆಯ್ತು. ನಮ್ಮ ಅವತ್ತಿಂದ ಇವನಿಗೆ ಅಪ್ಪು ಅಂತ ಕರಿತೀವಿ ನಾವು.
wow, Appu is reborn.
Appu Appu ರಾಜ ಅಂತ ಕರಿತೀವಿ ನಾವು.
Jolly go, jolly go, jolly jolly go, happy go, happy go, happy happy go.
ಹೇಗಿದೆ ಅಪ್ಪು?
ಮದರ್ನ ಒಂದು ಪರಿಚಯ ಮಾಡ್ಕೊಡ್ತೀನಿ. ಅಮ್ಮ, ಇವ್ರು ನಮ್ಮಮ್ಮ ಜಯಲಕ್ಷ್ಮಿ ಅಂತ.
ಅಮ್ಮ ನಮಸ್ತೆ ಅಮ್ಮ, ಹೇಗಿದ್ದೀರಿ ಜಯಲಕ್ಷ್ಮಿ ಅವರೇ?
ಇವರು ನಮ್ಗೆ ಆಕ್ಚುಲಿ ತಂದೆ ಎಲ್ಲ ತುಂಬಾ ಬೇಗನೆ ಚಿಕ್ಕವನಿರ್ಬೇಕಾದ್ರೆ, ಅಂದ್ರೆ ಹೈಸ್ಕೂಲ್ ಟೈಮಲ್ಲೇ ತಂದೆಯವ್ರು ಹೋಗ್ಬಿಟ್ರು. ಆಮೇಲೆ ನಮ್ಮನ್ನೆಲ್ಲ ಬೆಳೆಸಿರೋದು ಇವರೇನೆ.
ಓ
ಒಂದು ಬುದ್ಧಿ ಕೊಟ್ಟವ್ರು ಇವರು. ನಾನು ಹೇಳ್ತೀನಿ, ಎಲ್ಲ ನಾಲೆಜ್ ಇದೆ, ಅದಕ್ಕೆ ನಮ್ಮ ಅಮ್ಮ ಕಾರಣ ಅಂತ ಹೇಳ್ತೀನಿ. ಒಂದು ನಮ್ದು ಒಳ್ಳೆ ಲೈಫ್ ಲೀಡ್ ಮಾಡ್ತೀವಿ ಅಂದ್ರೆ ನನ್ನ ಮಿಸ್ಸಸ್ ಕಾರಣ.
ಅವರು ಯಜಮಾನರು 2005ರಲ್ಲಿ ತೀರ್ಕೊಂಡ್ರು.
ಅಲ್ಲ, ಯಜಮಾನ್ರು ಯಾವಾಗ ತೀರ್ಕೊಂಡ್ರು? ಓ, ಈಗ ಹತ್ತತ್ರ 20 ವರ್ಷ ಆಗೋಯ್ತು.
20 ವರ್ಷ ಆಯ್ತು. ಅವ್ರು actually driver, truck driver. Usually ನೀವು ನೋಡಿರ್ತೀರ, ಟ್ರಕ್ ಡ್ರೈವರ್ 15 ದಿನ 20 ದಿನ ಆಗುತ್ತೆ ಒಂದ್ಸತಿ ಮನೆಗೆ ಬರೋದು.
ಲಾರಿ ಡ್ರೈವರ್.
ನಮ್ಮ ಆಲ್ಮೋಸ್ಟ್ ನಮ್ಮ ಮದರ್ ಇದ್ರಲ್ಲೇ ನಾವು ಬೆಳೆದಿರೋದು. ಬೇಸಿಕಲಿ ನಾಲೆಜ್ ಅಂತ ಬೆಳೆಯೋಕ್ ಕಾರಣ ನಮ್ಮ ಮದರ್. ಯಾಕಂತಂದ್ರೆ ಇವರು ಹಿಂದಿ ಧಾರಾವಾಹಿಗಳನ್ನು ನೋಡೋದು ಅವಾಗ್ಲೇ. ಸೊ ಅವಾಗಿಂದನೇ ನಾವು ಚಿಕ್ಕಂದಿನಿಂದನೇ ಹಿಂದಿ ಬರುತ್ತೆ, ನನಗಿರ್ಬೋದು, ನನ್ನ ಸಿಸ್ಟರ್ಗಿರ್ಬೋದು ಹಿಂದಿ ಬರುತ್ತೆ. ಸೊ ಆ ನಾಲೆಜ್ ಇದೆ ಅಲ್ಲ, ನ್ಯಾಷನಲ್ ಲೆವೆಲ್ ಅಲ್ಲಿ ಧಾರಾವಾಹಿಗಳು, ಪ್ರೋಗ್ರಾಮು ಅದು ನೋಡಿರೋದ್ರಿಂದ, ಇವರು ನೋಡೋದ್ರಿಂದ ನಮಗೂ ಒಂದು ಹಿಂದಿ ಬಂತು, ನಾನು ಕಲ್ತ್ಕೊಂಡೆ. ಸೊ ಅದೊಂದು ನಾಲೆಜ್ ಹುಡ್ತು. ಹಿಂದಿ ವಿಡಿಯೋಸ್ಗಳನ್ನ ನೋಡ್ಲಿಕ್ಕೆ ನಂಗೆ ಭಾಳ ಇದೆ, ಅದ್ರ ಬಗ್ಗೆ ಹೇಳ್ತೀನಿ ನಾನು ನಿಮಗೆ. ಆಕ್ಚುಲಿ ನಂದು ಹಿಂದಿ ಚಾನಲ್ ಬೇರೆ ಇತ್ತು, ನಂದು ಯೂಟ್ಯೂಬ್ ಚಾನಲ್ಗಿಂತ ಮುಂಚೆ 2005ರಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಆಗಿದ್ದು.
ಅಲ್ಲ, ತಾವೇ ಮಾತಾಡೋಣ.
ನಾನು ಅವಾಗಲೇ ಮಾಡಿದೆ, ಹಿಂದಿ ನಾಲೆಜ್ ಚೆನ್ನಾಗಿ ಬಂತು.
ಸೊ ಆ ಥರ ಹಿಂದಿ ನಾಲೆಡ್ಜ್ ಬಂತು ನಿಮಗೆ ಅಮ್ಮನಿಂದ?
ಸೊ ಅದರಿಂದ ನಾನು ಹಿಂದಿ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾ ಇದ್ದೆ, ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಸೊ ಆ ನಾಲೆಜ್ ನನಗೆ ಏನಾಯ್ತು ಒಂದು, ಸೊ ಇವರಿಂದ ನಾಲೆಜ್ ತಗೊಂಡೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಅವಾಗ ಸಕ್ಸಸ್ ಸಿಗ್ತಾ ಹೋಯ್ತು. ಅವಾಗ ಒಂದು ಲೈಫ್ನ ಕರೆಕ್ಟಾಗಿ ಮೇಂಟೈನ್ ಮಾಡೋದು ಯಾವ ಥರ ಅಂತ ನನಗೆ ಇವ್ರು ಹೇಳ್ಕೊಟ್ರು. So financial adviser
madam ಅಂತ ಹೇಳ್ಕೊಟ್ರು. okay,
ಬೇಗ ಮದುವೆ ಮಾಡಿದ್ರು, ಚಿಕ್ಕವನಿದ್ದಾಗೆ ಮದುವೆ ಆಯ್ತಲ್ಲ.
ಬೇಗ ಮದುವೆ ಆಗಿದ್ದು ಅಂದ್ರೆ
ಎಷ್ಟು ವರ್ಷ ಆಯ್ತು ಮದುವೆ ಮಾಡಿ ಇವ್ರಿಗೆ?
ಈ
26 ಅಲ್ಲಿ ಇರ್ಬೇಕು, 26, 10 ವರ್ಷ ಆಗೋಯ್ತು ನಾವು ಮದುವೆ ಆಗಿ.
ಈಗ 10 ಇಯರ್ಸ್
ಚಿಕ್ಕವರಿದ್ದಾಗೆ ಮದುವೆ ಮಾಡಿದ್ರ, ತಂಗಿ ಮದುವೆ ಮಾಡ್ಬೇಕಿತ್ತು. ನಮ್ಮ ಯಜಮಾನ್ರು ಇಲ್ವಲ್ಲ, ನಮ್ಮ ಕಡೆ ದಾರೆ ಎರೆಯುವುದು ಮುಖ್ಯ. ಆಮೇಲೆ ಇವರು ಒಂದು ವಾರ ಶುಕ್ರವಾರ ಇವರು ಮದುವೆ ಮಾಡ್ಕೊಂಡು, ಗುರುವಾರ ಇವರಿಬ್ಬರು ಮದುವೆ ಮಾಡ್ಕೊಂಡು ಇವರು ನನ್ನ ಮಗಳಿಗೆ ದಾರೆ ಎರೆದು ಮತ್ತೊಂದು ಗುರುವಾರ
ನಾವು ಗುರುವಾರ ಮದುವೆ ಮಾಡಿ ನೆಕ್ಸ್ಟ್ ವೀಕೆ ನನ್ನ ಸಿಸ್ಟರ್ಗೆ ನಾವಿಬ್ರು ಸೇರಿ ದಾರೆ ಎರ್ದಿರೋದು.
ಓ, ತಂಗಿ ಮದುವೆ ದಾರೆ ಎರಿಯೋ ಕಾರಣಕ್ಕೆ ಮದುವೆ ಆಗಿದ್ದೀರಿ?
ಇಲ್ಲ, ಹಂಗಿಲ್ಲ ಸರ್.
ಬೇಗ ಇದೆ ಇದೆ ಪರವಾಗಿಲ್ಲ, ಅದು ಹೌದು ಅದು ಹೌದು ಹೌದು.
ಅಲ್ಲ, ನನಗೆ ಅರ್ಥ ಹಿಂಗಾಯ್ತು ಹಂಗೆ ಹೇಳಿದ್ಲಪ್ಪ.
ಇಲ್ಲ, ಎಲ್ಲರೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲರೂ ತಂಗಿ ಮದುವೆ ಮಾಡ್ಕೊಂಡು ಅಣ್ಣ ಮದುವೆ ಆಗ್ತಾರಲ್ವಾ?
ಹೌದು, ರಾಜ್ಕುಮಾರ್ ಅವ್ರು ಹಾಕೊಟ್ರೆ ಆದರ್ಶ ಅದ್ ನಮ್ಗೆ.
ಹಾ, ಅದಕ್ಕೆ ಅವಳು ಏನ್ ಹೇಳ್ತಾಳೆ ಅಂದ್ರೆ, ಇಲ್ಲ ಬೇರೆ ಯಾರು ದಾರೆ ಎರಿಬಾರ್ದು, ಅಪ್ಪಾಜಿ ಇಲ್ವಲ್ಲ ಅಣ್ಣನೇ ನಂಗೆ ದಾರೆ ಎರಿಬೇಕು ಅಂತ ಹೇಳಿದ್ಲು. ಅದಕ್ಕೆ ಒಂದು ವಾರ ಮೊದಲು ಒಂದೇ
ಸೊ ಅಣ್ಣ ಒಬ್ಬರೇ ದಾರೆ ಎರಿಯಂಗಿಲ್ಲ.
ಸಿಂಗಲ್ ಯಾರು ದಾರೆ ಇರಂಗಿಲ್ಲ ಸರ್, ಫ್ಯಾಮಿಲಿ.
ದಂಪತಿ, ಅದು ಕೂಡ ಫಿಕ್ಸ್ ಆಗಿದೆ, ಒಂದೇ ಮದುವೆ ಪತ್ರ, ಅಣ್ಣ ತಂಗಿಗಿಬ್ರಿಗೂ ಒಂದೇ ಕಾರ್ಡು.
ಓ, ಒಂದೇ ಕಾರ್ಡು, ಡೇಟ್ ಎರಡು ಹಾಕೋದು, ಈ
ಹಾ,
ಈ
ಮದುವೆಗೆ ಈ ಡೇಟ್ ಬನ್ನಿ.
ಈ ಬನ್ನಿ ಈ ಬನ್ನಿ, ಒಂದೇ ಡೇಟು, ಒಂದೇ ಸಲ ಕರೀಲಿಕ್ಕೆ ಹೋಗಿದ್ದು.
ಬನ್ನಿ, ಈ ಮದುವೆಗೆ ಈ ಬನ್ನಿ, ಆ ತರ
ವಾ, ಅಲ್ಲೂ ಬಜೆಟ್.
ಬಜೆಟ್ ತುಂಬಾ ಆಸ್ತಿ
ಬಜೆಟ್ ಎಲ್ಲ ಸರ್. ನಾಲೆಜೇ ನಮ್ಮ ಆಸ್ತಿ. ನಾನು ಬೆಂಗಳೂರಿಗೆ ಬರ್ಬೇಕಾದ್ರೆ ನಾಲೆಜೇ ನನ್ನ ಆಸ್ತಿ. ಸೊ ಅದಕ್ಕೋಸ್ಕರ ಬೆಂಗಳೂರಿಗೆ ಬಂದು ನಾನೇ ದುಡ್ದು ನಾನೇ ಓದ್ಕೊಂಡು ನಾವೇ ಮಾಡ್ಕೊಂಡಿರೋದ್ರಿಂದ ಬಜೆಟ್ ನೋಡ್ಲೇಬೇಕಲ್ಲ ಸರ್. ಸರ್ ಯಾವಾಗ ಫಾದರ್ ಹೋದ್ರಲ್ಲ, ಫಾದರ್ ಹೋಗ್ತಾ ಇದ್ದಂಗೆ ನಾನು ಎಜುಕೇಶನ್ ಬಿಟ್ಬಿಟ್ಟೆ.
ತೊಂದ್ರೆ ಇಲ್ಲ. ಯಾವಾಗೂ
ತಂದೆ ಸೇರ್ಕೊಂಡು ನೆಕ್ಸ್ಟ್ ಡೇ ಕಾಲೇಜ್ ಕಡೆ ತಿರುಗಿ
ಕಾಲೇಜ್ ಕಡೆ ಮತ್ತೆ ನೋಡ್ಲಿಲ್ಲ, ಮತ್ತೆ ಕೆಲಸ ಅದು ಇದು ಕೆಲಸ ಮಾಡ್ಕೊಂಡಿದ್ದೆ.
ಇಬ್ರು ಕೆಲಸ ಮಾಡ್ಲಿಕ್ಕೆ ಹತ್ಬಿಟ್ರು ಅಣ್ಣ ತಂಗಿ, ಹೊರಗಡೆಯಿಂದ ಎಕ್ಸಾಮ್ ಕಟ್ಕೊಳ್ಳೋದು, ಕೆಲಸ ಮಾಡೋದು,
ಕೆಲಸ ಸ್ಟಾರ್ಟ್ ಮಾಡಿಬಿಟ್ವಿ ಇಬ್ರು. ಹಾಗೆ ನಾನು ಆಕ್ಚುಲಿ ನಂದು ಇದರಲ್ಲಿ ಓಪನ್ ಯೂನಿವರ್ಸಿಟಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ನಾನು ಇದು ಮಾಡ್ಕೊಂಡೆ,
education
distance learning,
degree complete ಮಾಡ್ಕೊಂಡೆ,
degree.
BCom, BA,
BA complete ಮಾಡ್ಕೊಂಡೆ. distance ಅಲ್ಲಿ BCom ಎಲ್ಲ ಮಾಡಕ್ ಕಷ್ಟ ಆಗುತ್ತೆ, ಆಗೋದಿಲ್ಲ. ಅದಕ್ಕೆ BComಗೆ ಹೋಗ್ತಿದ್ದೆ, ಕಾಮರ್ಸ್
but ಕಾಲೇಜಲ್ಲಿ BCom ಹೋಗ್ತಿದ್ರಿ. ಸೊ ಅಲ್ಲೊಂಚೂರು ಕಾಮರ್ಸ್ ನಾಲೆಡ್ಜ್,
ಹಾ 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 ಹೌದು ಹೌದು.
ನಾಲೆಜ್ ಇತ್ತು.
ಅದು ನಿಮ್ಮ ಯೂಟ್ಯೂಬ್ ಆಗ್ತಾ ಇದೆ.
ಆಮೇಲೆ ಅದನ್ನ
ಹಾ,
ಕೇವಲ 500 ರುಪೀಸ್ ಇಂದ ಕೂಡ ನೀವು ಈ ಕನ್ಸ್ಟ್ರಕ್ಷನ್ ಮಟೀರಿಯಲ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದು ಸ್ನೇಹಿತರೆ.
ನನ್ನ ಸೊಸೆ ತುಂಬಾ ಶ್ರಮ ಪಟ್ಟಿದ್ದಾಳ್ರಿ, ತುಂಬಾ ಶ್ರಮ ಪಟ್ಟಿದ್ದಾಳೆ.
ಒಳ್ಳೇದಾಗ್ಲಿ.
ಇನ್ನು ಚಿಕ್ಕವನ ಇವನಿಗೆ ಮಕ್ಕಳಾಟಿಗೆ ಇರುತ್ತಲ್ಲ ಸ್ವಲ್ಪ, ಅದು ಬಹಳ ಮುದ್ದಲ್ಲಿ ಬೆಳೆದಿರೋದ್ರಿಂದ ಅವಳಿಗೆ ತುಂಬಾನೇ ಇದಾಯ್ತು. ದುಡಿಯೋದು ದೊಡ್ಡದಲ್ಲ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗುದು ಹೆಂಗಸ್ರದು.
ಕರೆಕ್ಟಾಗಿ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ.
ಅದು ನನ್ನ ಸೊಸೆ ತುಂಬಾ ಇದು ಮಾಡಿದಾಳೆ.
ಸರ್ ಬನ್ನಿ ಕೂತ್ಕೊಳ್ಳಿ.
ಆಯ್ತಾಯ್ತು ಆಯ್ತು, ನಾನು ನಿಮ್ಗೆ ನೋಡ್ತಾ ಇರ್ತೀನಿ ಮಗ, ನಾನು ನಿಮಗೆ ನೋಡ್ತಾ ಇರ್ತೀನಿ.
ಹಾ
ಓ, ನೀವು ಸಾಗರದವರು, ಭಟ್ಕಳ ಸಾಗರ.
ಹಾ ತೋರಿಸ್ತೀನಿ.
ಅಲ್ಲ ಸಾಗರ ಇವರು ಸಾಗರ, ನಮ್ದು ಸಿರ್ಸಿ.
ಸಿರ್ಸಿ
ಆದ್ರೆ ನಾನು ನಿಮ್ದು ಯೂಟ್ಯೂಬಲ್ಲೆಲ್ಲ ಇದ್ದು ನೋಡ್ತಾ ತುಂಬಾ.
ತುಂಬಾ ನೋಡ್ತಾರೆ ಸರ್ ಇವರು.
ಅಲ್ಲ, ನಿಮ್ಮ ಭಾಷೆ ಕೇಳಿದ ತಕ್ಷಣ ಅನಿಸ್ತು ನೀವು ಹಾ ಈ ಭಾಷೆ ನೋಡ್ತಾ
ಹೌದು, ನಾ ಸಿರ್ಸಿ.
ಹಾ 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 ಓಹೋ
ಇದ್ದಾನೆ ಮಗ ಅಂದ ತಕ್ಷಣ ನಂಗೆ ಗೊತ್ತಾಗೋಯ್ತು. ನಮ್ಮ ಸ್ನೇಹಿತರು ಇದ್ದಾರೆ BM Giriraj ಅಂತ, ಅವ್ರ ತಾಯಿ ಹಿಂಗೆ ಮಾತಾಡೋದು.
ಹೌದು, ಎಲ್ಲ ಕಡೆಗೂ ನೋಡ್ತಾ ಇದ್ದೀನಿ ತುಂಬಾ. ಈಗ ಮೊನ್ನೆ ಮೊನ್ನೆ ತುಂಬಾ ಇದು ನೋಡಿದ್ದೇನೆ ನಿಮ್ದಿದು.
Thanks. ಬರ್ತೇನೆ.
Thanks Sunand ಅವರೇ, ಒಳ್ಳೇದಾಗ್ಲಿ ಮಕ್ಕಳಿಗೆ.
ಓಕೆ. ಹಾ ಇಲ್ಲ, ನಿಮಗೋಸ್ಕರ ಸ್ಕೂಲ್ಗೆ ಹೋಗಿಲ್ಲ ಇವತ್ತು.
ಯಾವ್ದು ಶಾಲೆಗೆ ಹೋಗಿಲ್ವಾ ಇವು? ಅಯ್ಯೋ, ಬನ್ನಿ.
ಆಮೇಲೆ ಇನ್ನೊಂದು ಇವಳು ಮೇನ್ ಹೇಳಿದ್ದೇನ್ ಗೊತ್ತಾ, ನಮ್ ಇವ್ರು ಸಾರ್ ಬಂದ್ರೆ ನಾನು ಪೇಂಟಿಂಗ್ ತೋರಿಸ್ಬೇಕು ಅಂತ ಹೇಳಿ.
ಇದೆಲ್ಲ ನೀನು ಮಾಡಿದ?
ಹಾಂ,
ಸೊ ಹೆಂಗೆ ನಿಮ್ಗೆ ಆಸಕ್ತಿ ಇದರಲ್ಲಿ?
ನನಗೆ ಚಿಕ್ಕದ್ರೊಳಗೆ ನನಗೆ.
ಈ ಚಿಕನ್ ಇದೆಯಲ್ಲ ಇನ್ನು.
ಆಕ್ಚುಲಿ ಸಣ್ಣ ಮಗು ಇರ್ಬೇಕಂದ್ರೆ ನಮ್ಮ ಮನೆ ಯಾವ ಗೋಡೆನೂ ಬಿಟ್ಟಿಲ್ಲ ಅವಳು.
ಹಾಂ,
ಸೊ ಇವಾಗ ಪ್ರೇ ಮಾಡೋ ತರ ಮಾಡ್ತಾ ಇದ್ದಾಳೆ.
ಓಕೆ.
ಇದು ಒಂದು ಸ್ಮಾಲ್ ಇದಿಷ್ಟೇ. ಇದು ಆಕ್ಚುಲಿ ಫಸ್ಟ್ ನಾವು ಕಟ್ಟಿರೋದು, ಫಸ್ಟ್ 3000 2000 ಸಮಥಿಂಗ್ 3 ವರ್ಷ ಹಿಂದೆ. ಇಲ್ಲಿ ಚಿಕ್ಕ ಜಾಗ ಇದು, ತುಂಬಾ ದೊಡ್ಡ ಜಾಗ ಏನಲ್ಲ, ಮುಕ್ಕಾಲ್ ಸೈಟ್ ಅಂತ ಹೇಳ್ತಾರೆ.
3 ವರ್ಷದಿಂದ. ಅಂದರೆ 1000 square feet.
20 by 40, 800 square feet ಅನ್ಕೊಳ್ಳಿ.
ಓ, 800 square feet. Okay.
So ಅಲ್ಲಿ ಇದನ್ನ ತಗೊಂಡು ಸೊ ಇಲ್ಲೊಂದು ಫುಲ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ. ಆಮೇಲೆ ನಾವೇನ್ ಮಾಡಿದ್ವಿ ಅಂತಂದ್ರೆ, ಈಗ ತುಂಬಾ ಜಾಸ್ತಿ ಲೋನ್ ಎಲ್ಲ ಮಾಡೋ ಬದಲು ಕೈಯಲ್ಲಿ ಎಷ್ಟು ದುಡ್ಡಿದೆ ಅಷ್ಟಷ್ಟೇ ಕಟ್ತಾ ಹೋಗೋದು ನಮ್ದು ಪಾಲಿಸಿ.
ಸೊ ತಂದೆಯವ್ರು ಮಾಡಿದ ಸೈಟಾ ನೀವೇ ಮಾಡಿದ್ದ?
ಇಲ್ಲಿ ತಂದೆಯವ್ರು ಇಲ್ಲ ಸರ್, ತಂದೆಯವ್ರ ಊರಲ್ಲಿ ನಾನು ಸೆಟ್ ಮಾಡ್ಕೊಂಡೆ. ಆಮೇಲೆ ಈಗ ನೀವು ಪಿಕ್ಚರ್ಲೆಲ್ಲ ಕೇಳಿರ್ತೀರ, ನಮ್ಮಪ್ಪ 20 ರೂಪಾಯಿ ತಗೊಂಡು ಬೆಂಗಳೂರಿಗೆ ಬಂದರು, ನಾನು 10 ರೂಪಾಯಿ ತಗೊಂಡು ಬೆಂಗಳೂರಿಗೆ ಬಂದೆ. ನಾನು ನಿಮ್ಗೆ ಹೇಳ್ತೀನಿ, ನಾನು ಬೆಂಗಳೂರಿಗೆ ಬರಬೇಕಾದ್ರೆ ಇವತ್ತು ಹೇಳ್ತಾ ಇದ್ದೀನಿ, ಯಾರಿಗೂ ಗೊತ್ತಿಲ್ಲ, ನಾನು 300 ರೂಪಾಯಿ ತೊಗೊಂಡ್ಬಂದಿದ್ದೆ ಸರ್ ಎಕ್ಸಾಕ್ಟಾಗಿ.
ಯಾವ ಊರಿಂದ?
ಮದರು ಊರು ಸಿರ್ಸಿಯಿಂದ, ಸಿರ್ಸಿ ಶಿವಮೊಗ್ಗ ಕಡೆ, ನಾವು ಮಲೆನಾಡವರು.
ಸಿರ್ಸಿಯಿಂದ. ಸಿನಿಮಾ ನಾಯಕನ ಕತೆ ಥರ.
ಬೆಂಗಳೂರಲ್ಲಿ ನಾಯಕನ ಕತೆ ಏನಿಲ್ಲ, it's all ಬುದ್ಧಿ.
20 ವರ್ಷದ ಹಿಂದೆ, 20 ಇಯರ್ಸ್ ಎಗೋ ನೀವು 300 ರೂಪಾಯಿ ಜೇಬಲ್ಲಿ ಇಟ್ಕೊಂಡು ಸಿರ್ಸಿ ಬಿಟ್ರಿ.
ಹಿಂದೆ ನನ್ಗೆ 18 ಇರ್ಬೇಕಾದ್ರೆ 300 ರೂಪಾಯಿ ಸಿರ್ಸಿ ಬಿಟ್ಟಿರೋದು. ಕೇಬಲ್ ಪಾಪ್ಯುಲರು ಅವ್ರ ಹತ್ರ ಕೆಲ್ಸಕ್ಕೆ ಸೇರಿಸ್ಬಿಟ್ಟು ಹೋದ್ರವ್ರು ಅಷ್ಟೇ. ನೀವು ಕೆಲಸ ಮಾಡ್ಕೋ, ನಿನ್ ಜೀವನ ನೀನು ನೋಡ್ಕೋ, ಅಷ್ಟೇ ಕೆಲಸ ಹೇಳ್ಬಿಟ್ಟು ಹೋಗಿರೋದು ಅವರು. ಮತ್ತೇನು ಬರ್ಲಿಲ್ಲ ಅವ್ರು ಮತ್ತೆ ವಾಪಸ್ಸು. ನನಗೆ ಈ ಸ್ಟೆಪ್ ಕೆಳಗಡೆ ಇಲ್ಲಿ ತೋರಿಸಿ, ಬನ್ನಿ ತೋರಿಸ್ತೀನಿ. ಈ ಸ್ಟೆಪ್ ಕೆಳಗಡೆ ನೋಡಿ ಎಷ್ಟು ಜಾಗ ಇದೆ ಇದು.
ಹೌದು.
ಇದೆಲ್ಲ ಯಾರಿಗೂ ಜಾಸ್ತಿ ಗೊತ್ತಿಲ್ಲ. ಈ ಸ್ಟೆಪ್ ಕೆಳಗಡೆ ಎಷ್ಟು ಜಾಗ ಇದೆ?
ಒಂದು ಈ ಕಡೆ ಒಂದು 4 ಅಡಿ, ಈ ಕಡೆ 2 ಅಡಿ ಇದೆ.
ಅಷ್ಟೇ. ನನಗೆ ಇಲ್ಲೊಂದು ರೂಮ್ ಮಾಡ್ಕೊಟ್ಟಿದ್ರು ಸರ್ ಸ್ಟಾರ್ಟಿಂಗಲ್ಲಿ ಅವರು.
ಓ, 6 ಅಡಿ 6 ಅಡಿ 3 ಅಡಿ ಅಂತಾರಲ್ಲ ಹಂಗೆ.
6 ಅಡಿ 3 ಅಡಿ ಜಾಗ ಅಷ್ಟೇ. ಅದರಲ್ಲಿ ಇಲ್ಲೆಲ್ಲ ಕ್ಲೋಸರ್ ಮಾಡ್ಬಿಟ್ಟು ರೂಮ್ ಮಾಡ್ಕೊಟ್ಟಿದ್ರು. ಯಾರು? ಆ ಕೇಬಲ್ ಆಪರೇಟರು, ತುಂಬಾ ದೊಡ್ಡ ಕೇಬಲ್ ಆಪರೇಟರ್, ಮನ್ಸೂರು ಒಳ್ಳೆಯವರು.
ಇದೇ ಏರಿಯಾದಲ್ಲಿ ಯಲಹಂಕ
ಯಲಹಂಕದಲ್ಲ, ಮಾಗಡಿ ರೋಡಲ್ಲಿ.
18ನೇ ವಯಸ್ಸಿಂದ.
18, 19 ವಯಸ್ಸಿರ್ಬೋದು. ಆಮೇಲೆ ನಾನು ಆ್ಯಕ್ಚುಲಿ ಅಲ್ಲಿ ಒಂದು ತಿಂಗಳ ಆಯಿತು. ಅದರ ಮೇಲೆ ಏನಾಯ್ತು ಅಂತ ಆಮೇಲೆ ಹೇಳ್ತೀನಿ. ಮನೆ ತೋರ್ಸೋಣ. ಮನೆ ಫಸ್ಟ್ ಒಂದು ತಿಂಗಳು ಈ ಜಾಗದಲ್ಲಿ ಉಳ್ಕೊಂಡಿದ್ದೀನಿ ಸರ್ ನಾನು.
ಸೊ ಇಂಥ ಕಡೆ ಇದ್ರಿ ಈಗ ಮೊದಲು ನೋಡಿ. ಇಂಥ ಜಾಗದಲ್ಲಿ ಸ್ನೇಹಿತರೆ ದೊಡ್ಡ ದೊಡ್ಡ ಸಾಧಕರು ಹೇಳ್ತಾರಲ್ಲ, ಈ ರಿಲಯನ್ಸ್ ಶುರು ಆಗಿದ್ದು ಸಣ್ಣ ಅಂಗಡಿಲಿ ಅಂತ, ಕನ್ನಡ ಕುವರ ಶುರು ಆಗಿತ್ತು ನೋಡಿ ಆಲ್ಮೋಸ್ಟ್ ಈ ಥರದ ಜಾಗ 6x3ನಲ್ಲಿ. ಗ್ರೇಟ್.
ಬನ್ನಿ ಬನ್ನಿ, ಆ್ಯಕ್ಚುಲಿ ಫಸ್ಟ್ ನಿಮ್ಮ ಮನೆ ತೋರಿಸ್ಬೇಕು.
ಹೌದು.
ಸೊ ಅಷ್ಟೇ ಸರ್, ನನ್ನ ಬಂಡವಾಳ 300 ರೂಪಾಯಿ. 300 ರೂಪಾಯಿಂದ ನಮ್ದು ಇವತ್ತು ಸಾಮ್ರಾಜ್ಯ ಕಟ್ಟಿರೋದು ಅಂತ ಹೇಳ್ತೀನಿ. ಕನ್ನಡಿಗರ ಬೆಂಬಲ. ನಾನೊಂದು ಮಾತು ಹೇಳ್ತೀನಿ ಸರ್ ಲಾಸ್ಟಲ್ಲಿ, ನಾನು ವಿಡಿಯೋ ನೋಡಿರ್ಬೋದು, ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ಏನೇ ಆದ್ರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದ್ರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು.
ಇದು ನಿಮ್ಮ ಮನೆನಾ?
ಇದು ನಾನು ಇದ್ದಿದ್ದು ಮನೆ ಅಂತ ಹೇಳ್ಬೋದು. ಒಳಗಡೆ ಬನ್ನಿ.
ಅಮ್ಮ ನಮಸ್ತೆ ಅಮ್ಮ, ಏನು ಬಾಡಿಗೆ ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಇವ್ರು ನಮ್ಮ ರೀಲ್ಸ್ ಎಡಿಟರ್.
ಓ ಓಕೆ, ನೀವು ರೀಲ್ಸು ಮಾಡ್ತೀರಾ?
ಓನ್ಲಿ ರೀಲ್ ಮಾತ್ರ ಮಾಡ್ತಾರೆ ಅವರು. ರೀಲ್ಸು ಮಾಡ್ತೀವಿ.
ಓ, ನಾನು ನೋಡಿಲ್ಲ, ಕ್ಷಮಿಸಿ, ನಾನು ನಿಮ್ಮದು ಲಾಂಗ್ ವಿಡಿಯೋಸ್ ನೋಡಿದ್ದೀನಿ.
ಹಾ ಹೌದು, ನಮ್ದು ಇದರಲ್ಲಿ ಸರ್ ಲಾಂಗ್ ವಿಡಿಯೋಸ್ ನೋಡಿರ್ತೀರಾ, ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ರೀಲ್ಸ್ ಎಲ್ಲ ಹಾಕಿ.
ಈ ಯೂಟ್ಯೂಬರ್ಗಳೆಲ್ಲ ಯಾಕೆ ಲೇಡಿ ಎಡಿಟರ್ಗಳನ್ನೇ ತಗೋತಾರಲ್ಲ ಯಾಕೆ?
ಇಬ್ರು ಲೇಡಿನ ಎಡಿಟರ್ ನಂದು.
ಓ, Kalamadhyama ಎಡಿಟರ್ಸು ಲೇಡೀಸೇ.
ಫಸ್ಟ್ ಆಫ್ ಆಲ್ ನಮ್ಗೆ ನಾವು ಪ್ರಿಫರೆನ್ಸ್ ಅಂತಂದರೆ ಮಕ್ಕಳು ನೋಡ್ಕೋಬೇಕಾಗಿರುತ್ತೆ. ನಾವೇನಂತ ಥಿಂಕ್ ಮಾಡ್ತಿರ್ತೀವಿ, ಆದಷ್ಟು ಮನೆಯಲ್ಲಿ ವರ್ಕ್ ಮಾಡ್ಬೇಕಂತ. ಒಂದು ವರ್ಡಲ್ಲಿ ಇವ್ರ ಬಗ್ಗೆ ನಾನು ಹೇಳೋದಾದ್ರೆ practical gem of a person ಅಂತ ಹೇಳ್ಬಿಡ್ತೀನಿ.
ಹಾ ಹೌದು, ಬಾಳ ಹೇಳ್ತವ್ರೆ.
ಯಾಕೆ ಅಂತಂದ್ರೆ ಅಲ್ಲ, ನಾನು ಯಾಕೆ ಹೇಳ್ತೀನಂದ್ರೆ, ಈಗ ನಾವೆಲ್ಲೋ ಹೋಗಿ ವರ್ಕ್ ಮಾಡಕ್ ಆಗ್ತಿರಲ್ಲ, ಆಮೇಲೆ ನಾವು ಹೋಗ್ಬಿಟ್ಟು ಅಪ್ರೋಚ್ ಮಾಡೋದಕ್ಕೂ ನಮ್ಗೇನು ಅಂತ ಎಷ್ಟೊಂದು ಕೆಲಸಗಳು ಬರಲ್ಲ. ಅವ್ರು ಸಪೋರ್ಟ್ ಮಾಡಿ ಹೇಳ್ಕೊಟ್ಟು ಮಾಡಿಸ್ತಿರ್ತಾರೆ. ಸೊ ಅದಕ್ಕೆ ನಾವು ವರ್ಡ್ ಯೂಸ್ ಮಾಡಿದೆ.
Practical gem of a person is equal to Kannada Kuvara.
ಅದನ್ನ ಒಂದು ವರ್ಡಲ್ಲಿ ನಾನು ಹೇಳ್ತೀನಿ ಸರ್.
ನನ್ನ ಸಹೋದರಿ ರೇಖಾ ಅವ್ರಿಗೆ ಒಳ್ಳೇದಾಗಲಿ, ನೀವೆಲ್ಲ ಹಾರೈಸಿ ಆ ತಾಯಿಗೆ ಒಳ್ಳೇದಾಗಲಿ ಅಂತ. All the best. So ಇದು ನೀವು ಮೊದಲು ಕಟ್ಟಿದ ಮನೆ ಇದೆ,
ಹಾ, ಫಸ್ಟ್ ಇದು ಕಟ್ಟಿದ ಮನೆನೇ ಇದೆ.
ಇದು ಹಾಲ್.
ಇದು ಚಿಕ್ಕದಾದಂತ ಒಂದು ಹಾಲು.
ಬನ್ನಿ, ಕನ್ನಡ ಕುವರದವ್ರು ನೂರಾರು ಮನೆ ಹೋಮ್ ಟೂರ್ ಮಾಡಿದ್ದಾರೆ. ಇವತ್ತು ಅವ್ರ ಮನೆ ಹೋಮ್ ಟೂರ್ ನಾವು ಮಾಡ್ತಾ ಇದ್ದೀವಿ.
ಕರೆಕ್ಟ್, Kannada Kuvara Home Tour ನೀವು ನಮ್ಮ ದೇವರ ಮನೆ ಇದು ಆ ಕಡೆ.
ಇಲ್ಲಿ ಡೈರೆಕ್ಟ್ ದೇವರೇ ಕಾಣ್ತಾ ಇಲ್ವಲ್ಲ, ಈ ಕಡೆಗಿದೆಯಾ?
ಹಾ,
ಓಕೆ, ಸತ್ಯನಾರಾಯಣ, ನೈಸ್.
ಸೊ ಮುಂದೆ ಬನ್ನಿ. ಸೊ ಇದು ಆಕ್ಚುಲಿ ನಮ್ಮ ಕಿಚನ್.
ಹ್ಞೂ ಹ್ಞೂ
ಸೊ ಇದು ಕಿಚನ್ನು. ಸೊ ಇಲ್ಲಿ ಸ್ಟೋರ್ ರೂಮು, ನನ್ನ ಮಗಳು ಇಲ್ಲಿ ಓದ್ಕೊಳ್ಳೋಕೆಲ್ಲ ಇದು ಮಾಡ್ತಾಳೆ ಆ ಥರ.
ಹಾಂ, ಓಕೆ.
ಸೊ ಇಲ್ಲಿ ಇದು ಯುಟಿಲಿಟಿ ಏರಿಯಾ, ಇದು ವಾಷಿಂಗ್ ಮಷಿನ್ ಎವ್ರಿಥಿಂಗ್ ಎಲ್ಲ ಯುಟಿಲಿಟಿ ಏರಿಯಾ.
Oh, washing machine,
ಆ ಕಡೆ ಒಂದು ವಾಶ್ರೂಮ್ ಬರುತ್ತೆ.
nice. ಓಕೆ, ಬಟ್ ಅಡುಗೆ ಮನೆ ದೊಡ್ಡದಾಗೇ ಇದೆ, ತುಂಬ ಸ್ಪೇಷಿಯಸ್ ಆಗಿದೆ ಅದು.
ಆರ್ಗನೈಸ್ ಮಾಡಿದ್ರೆ ಆಗುತ್ತೆ ಸರ್. ಈ ಫೀಲ್ಡಲ್ಲಿ ಇರೋದ್ರಿಂದ ಆರ್ಗನೈಸ್ ಮಾಡ್ಕೊಂಡ್ಬಿಟ್ಟು ರೂಮ್ ಗಿಮ್ ಏನೂ ಇಲ್ಲ ನೋಡಿ ಇಲ್ಲೆಲ್ಲೂ, ರೂಮ್ ಎಲ್ಲ ಮೇಲೆ, ಎವ್ರಿ ಡೇ ಯೂಸೇಜ್ ಬೇಕಾದೆಲ್ಲ ಇಲ್ಲಿ ಆ ಥರ ಮಾಡ್ಕೊಬೇಕು.
ಹೌದಾ? ಹಾಂ. ಹ್ಞೂ ಹ್ಞೂ
ಬನ್ನಿ, ಇನ್ನು ಮೇಲೆ ಇನ್ನೊಂದು ಫ್ಲೋರ್ ಇದೆ.
ಫಸ್ಟ್ ಕ್ಲಾಸ್ ಆಗಿದೆ. ಇನ್ನೂ ಮುಗ್ದಿಲ್ಲ ಸ್ನೇಹಿತರೆ, ಇದು ಕಾಲ್ ಭಾಗ ಅಷ್ಟೇ. ಮನೋಹರ್ ಲೋಕ.
ಇಲ್ಲಿ ಇಲ್ಲ ಅದು.
ಬನ್ನಿ, ಇಲ್ಲಿ ಕಾಫಿ ಕುಡ್ದೋಗೋಣ ಬನ್ನಿ. ಪಾಪ ಅವ್ರು ಕರೆದ್ರಲ್ಲ,
ಹಾ ಹಾ
ಮನೋಹರ್ ಅವ್ರ ಮನೆಯವ್ರು ಮಾಡಿರುವಂಥ ಕಾಫಿ ಅವ್ರು ಕೊಡಲಿಲ್ಲ, ನಾನೇ ತಗೊಂತ ಇದ್ದೀನಿ. ನಿಮಗೆ ಗೊತ್ತಲ್ಲ ನನಗೆ ಅಂಥದ್ದೆಲ್ಲ ಏನೂ ಇಲ್ಲ ಅಂತ.
ಓಕೆ,
ಅಯ್ಯೋ, ನೀವು ತಗೋಬೇಕಲ್ಲ. ಒಂದು ಒಳ್ಳೆ ಕಾಫಿ ಕೊಟ್ಟ ಸುನಂದ ಅಕ್ಕ ಅವ್ರಿಗೆ ಧನ್ಯವಾದ ಹೇಳ್ತಾ ಬನ್ನಿ ಫಸ್ಟ್ ಫ್ಲೋರ್ಗೆ ಹೋಗೋಣ ನಾವು.
ಬನ್ನಿ ಬನ್ನಿ, ಮೇಲೆ ಹೋಗ್ಬಿಡೋಣ ಸರ್. ಇದು ಡೂಪ್ಲೆಕ್ಸ್ ಆಕ್ಚುಲಿ.
ಓಕೆ,
ಹೊರಗಡೆಯಿಂದನೂ ಸ್ಟೆಪ್ಸ್ ಇದೆ, ಒಳಗಡೆ ನಮ್ಮ ಯೂಸ್ಗೋಸ್ಕರ ನಾವು ಡೂಪ್ಲೆಕ್ಸ್ ಮಾಡ್ಕೊಂಡಿದ್ದೀವಿ.
ಹಾಂ, ಓಕೆ ಓಕೆ,
ಯಾಕಂತಂದ್ರೆ ಈ 800 ಸ್ಕ್ವೇರ್ ಫೀಟಲ್ಲಿ ಎಲ್ಲದೂ ಫಿಟ್ ಮಾಡೋಕ್ಕಾಗಲ್ಲ.
ಹೌದು. ಬಟ್ 800 ಸ್ಕ್ವೇರ್ ಫೀಟಲ್ಲಿ ಸ್ನೇಹಿತರೆ ಹೇಗೊಂದು ಮನೆ ನೀಟಾಗಿ ಕೂತ್ಕೊಳ್ಳುತ್ತೆ ಅನ್ನೋಕ್ಕೆ ಇದೊಂದು ಮನೆ ಒಂದು ಮಾಡೆಲ್ ಅಂತ ಕೂಡ ಹೇಳ್ಬೋದು.
ಎಸ್, ಇವಾಗ ಗ್ರೌಂಡ್ ಫ್ಲೋರ್ ಏನು ಕೆಳಗಡೆ ಇದೆ ನೋಡಿ, ಅವ್ರ ಎಂಪ್ಲಾಯ್ ಯೂಸ್ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಮುಂದೆ ದಿನಾನು ಫುಲ್ ಎಂಪ್ಲಾಯ್ಸನ್ನೇ ಅಲ್ಲಿ ಇದು ಮಾಡೋಣ ಅಂತ,
ಸೊ ಅದೊಂದು ಕಂಪ್ಲೀಟ್ ಅದೊಂದು ಆಫೀಸೇ ಆಗುತ್ತೆ, ಸ್ಟುಡಿಯೋ
ಒಂದು ಆಫೀಸ್ ಮಾಡ್ಬಿಡೋಣ ಅಂತ. ಎಸ್, ಸ್ಟುಡಿಯೋ ಬಂದು ಇದು ನನ್ನ ಸ್ಟುಡಿಯೋ, ಇದು ನಂದು ಪರ್ಸನಲ್ ಸ್ಟುಡಿಯೋ.
ಅಂದರೆ ನಿಮ್ಮ ಪರ್ಸನಲ್ ಸ್ಟುಡಿಯೋ.
ಬನ್ನಿ.
Welcome to Kannada Kuvara personal studio.
Yes, ಇದು ನಮ್ಮ ಸೆಟಪ್, ಇದು ನಮ್ಮ ಜಾಗ.
Wow, ಹಾಂ,
ನಿಮ್ದು ಒಂದು ಫೇವ್ರೆಟ್ ಜಾಗ ಇರುತ್ತಲ್ಲ, ಸೊ ಅದೇ ರೀತಿ ವೀಕ್ಷಕರೇ, ಇದು ನನ್ನ ಜಾಗ.
ಹೌದು, ಸೂಪರ್. ಸೊ ಏನು ಮಾಡ್ತೀರಿ ನೀವು ಆ್ಯಕ್ಚುಲಿ?
ಸರ್ ಇಲ್ಲಿ ನಾನು ಶೂಟ್ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡಲ್ಲ. ಹಿಂಗೆ ಹಿಂಗೆ ಅದು ಇರುತ್ತೆ.
ಹೌದಾ? ಬಟ್ ನಿಮ್ಮ ಶೂಟ್ಸ್ ಔಟ್ಸೈಡ್ ಇರುತ್ತಲ್ವಾ ನೀವು?
ಸೊ ನಾನು ಕನ್ಸ್ಟ್ರಕ್ಷನ್ ನಾಲೆಜ್ ವಿಡಿಯೋ ಮಾಡ್ತೀನಿ.
ಹ್ಞೂ
ಸೊ ಕನ್ನಡ ಕೋರ ಲಾಗ್ ಅಂತ ಇದೆ.
ಹ್ಞೂ ಹ್ಞೂ
ಕನ್ನಡ ಕೋರದಲ್ಲಿ ಔಟ್ಸೈಡ್ ಶೂಟ್ಸು, ಕನ್ನಡ ಕೋರ ಲಾಗಲ್ಲಿ ನಾನು ಜನರಿಗೆ ಕನ್ಸ್ಟ್ರಕ್ಷನ್ ನಾಲೆಜಸ್ ಅನ್ನು ಕೊಡ್ತೀನಿ.
ಹಿಂಗೆ ಇಟ್ಕೊಂಡ್ಬಿಡ್ತೀರಾ?
ಹಂಗೆ ಇಟ್ಕೊಬಿಟ್ಟು ಅದಕ್ಕೆ ಮೊಬೈಲು ಕ್ಯಾಮ್ರಾ ಏನಾದರೂ ಹಾಕೊಂಡ್ಬಿಟ್ಟು, ನಾನು ಹೇಳ್ದೆ ಅಲ್ಲ ಕೇಜ್ ಅಂತ, ಸೊ ಮೊಬೈಲು ಕ್ಯಾಮ್ರಾ ಏನೋ ಒಂದು ಹಾಕೊಂಡ್ಬಿಟ್ಟು ಈ ಥರ ಕೇಜ್ ಹಾಕೊಂಡ್ಬಿಟ್ಟು, ಸೊ ಇಲ್ಲಿ ಕುತ್ಕೊಂಡ್ಬಿಟ್ಟು ಇದೇ ಬ್ಯಾಕ್ಗ್ರೌಂಡು.
ಇದಕ್ಕೇನು ಕ್ಯಾಮ್ರಾನಾ? ಹ್ಞೂ ಹ್ಞೂ
ಯೂಶ್ವಲಿ ನಂದು ತುಂಬ ವೀಡಿಯೋಸಲ್ಲೆಲ್ಲ ಆ್ಯಕ್ಚುಲಿ ನಾನು ಆ ಥರ ಬ್ಯಾಕ್ಗ್ರೌಂಡ್ ಕೊಟ್ಟಿದ್ದೀನಿ.
ಹ್ಞೂ
ಅದೇ ಬ್ಯಾಕ್ಗ್ರೌಂಡ್ ಹಾಕ್ಕೊಂಡು ನಾನು ವೀಡಿಯೋಸ್ಗಳನ್ನೆಲ್ಲ ಮಾಡ್ತೇನೆ. ನಾನು ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರೋದ್ರಿಂದ ತುಂಬ ಜನ ಫ್ರಾಡ್ ಮಾಡ್ತಾರೆ ಕನ್ಸ್ಟ್ರಕ್ಷನಲ್ಲಿ. ನೀವೊಂದು 5 ಲಕ್ಷ, ಒಂದು 10 ಲಕ್ಷ ಮನೆಗೆ ಇಟ್ಕೊಂಡಿದ್ದೀರ ಅಂದ್ಕೊಳ್ಳಿ, ನಿಮ್ಮ 10 ಲಕ್ಷಕ್ಕೆ ನಿಮ್ಮ ಮನೆ ಆಗಲ್ಲ, 15ಕ್ಕೆ ಹೋಗ್ಬಿಡುತ್ತೆ.
ಆಗಲ್ಲ, ಕರೆಕ್ಟು. ಯಾಕೆ?
ಅದೇ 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 ಬರೋದಿಲ್ಲಿ. ಫ್ರಾಡ್ ಆಗುತ್ತೆ, ಅನ್ನೆಸೆಸರಿ ವೇಸ್ಟ್ ಆಗುತ್ತೆ, ಜನರಿಗೆ ನಾಲೆಜ್ ಇಲ್ಲ. ಸೊ ಆ ನಾಲೆಜ್ ಕೊಡೋಕ್ಕೋಸ್ಕರ ನಾನು ಇದನ್ನೆಲ್ಲ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆನೂ ಮಾತಾಡೋಣ. ಮನೆ ತೋರ್ಸ್ಕೊಂಬಂದ್ಬಿಡೋಣ.
ಕರೆಕ್ಟ್.
ನಾನು ಇದೊಂದು ತಗೊಂಡು ಹೋಗ್ತೀನಿ ಶೂಟ್ಗೆ.
ಶೂಟ್ಗೆ ಇಷ್ಟೇ ಸಾಕು.
ಇಷ್ಟೇ ಸಾಕು. ಈ ಬಾಕ್ಸಲ್ಲಿ
ನಾನು ನೀವು ಸ್ನೇಹಿತರ ಫಸ್ಟ್ ಈ ಎಪಿಸೋಡ್ ನೋಡ್ರೆ ಬಿಗಿನಿಂಗ್ ಏನು ಹಾಕೊಂಬಂದ್ರೆ ಅದೆಲ್ಲ ಏನೂ ಇಲ್ಲ ಇವ್ರ ಹತ್ರ. ಹೌದು, ಕರೆಕ್ಟ್.
ಕನ್ನಡಕ್ಕೆ ಅವ್ರ ಬಳಿ ಏನೇನಿರುತ್ತೆ, ಒಂದು ಕೇಜ್ ಇರುತ್ತೆ, ಆ ಥರದೊಂದು ಟ್ರೈಪಾಡ್ ಇರುತ್ತೆ, ಆಮೇಲೆ ನನ್ನ ಹತ್ರ 2 ಮೈಕ್ ಇರುತ್ತೆ, 2 ಮೈಕ್ಗಳು.
ಹಾಂ, ಇವೆರಡು ಮೈಕಾ? ಓಕೆ.
ಓಕೆ, ಇದು ರೋಡ್ ಮೈಕು, ಇದು ಬೇರೆ ಕಂಪನಿ ಮೈಕು.
ಹ್ಞೂ, ಇದು ಲೈಟು ಓನ್ಲಿ this much
ಆಮೇಲೆ ಒಂದು ಲೈಟ್ ಇರುತ್ತೆ, ಅದು ಲೈಟ್ ಇರುತ್ತೆ. ಸಾಕು ಸರ್, 2 ಲೈಟ್ ಇರುತ್ತೆ. ಆಮೇಲೆ ಒಂದು ಮಿರರ್ಲೆಸ್ ಕ್ಯಾಮ್ರಾ ಇರುತ್ತೆ. This is it.
sir. ಯಾವ್ದು ಸರ್ ಇದು? ಯಾವುದು ಆ್ಯಂಟಿಕ್ಕು
ಆಂಟಿಕ್ ತರ ಕಾಣಿಸುತ್ತೆ ಇದು. ಆಕ್ಚುಲಿ ಫ್ಯೂಜಿ ಫಿಲ್ಮ್ ತುಂಬಾ ಜನ ಇಷ್ಟಪಡ್ತೀರಾ ಆಂಟಿಕ್, ಬಟ್ ಇದು ಫ್ಯೂಜಿ ಫಿಲ್ಮ್. ನಮ್ಮ ಎದುರುಗಡೆ ಏನ್ ಕ್ಯಾಮ್ರಾ ಇದೆ ಅದರ ಕೆಪಾಸಿಟಿ ಇದಕ್ಕಿದೆ, ಇದಕ್ಕಿದೆ.
ಲೇಟೆಸ್ಟಾ? ಇದಕ್ಕಿದೆಯಾ? ಅದು ನಮ್ಮದು ಅಷ್ಟು ದಪ್ಪ ಇದೆ ಊರಾಗ್ಲ.
ನನಗೆ ಒಬ್ಬೊಬ್ಬರದ್ದು ಒಂದೊಂದು ಚಾಯ್ಸು.
ಸ್ನೇಹಿತರೆ, ನಾನು ಎಷ್ಟು ಔಟ್ಡೇಟೆಡ್ ಅಂತ ನೀವು ನೋಡಿ ತಿಳ್ಕೊಳ್ಳಿ. ನಾವಿನ್ನೂ ಹಳೇದು ಬಳಸ್ತಾ ಇದ್ದೀವಿ.
ಒಂದು ಐಫೋನ್ ಇರ್ಬೇಕು ನನಗೆ.
ಹಾಂ
ಐಫೋನು ನನ್ನ ಒಂದು ಒಳ್ಳೆ ಸಾಥಿ ಇದ್ದಂಗೆ.
ಹಾಂ,
ಇದು ಕೈ ಕೊಟ್ಟರು ಐಫೋನ್ ಕೈ ಕೊಡಲ್ಲ. ಸೊ ಇದು ನನ್ನ ಮೇನು ಸರ್.
ಯಾವ ವರ್ಷನ್ ಇದು?
ಇದು 14 Pro Max. ಒಂದು 700 ಇದ್ರಲ್ಲಿ ಸೆಟಪ್ ಅಲ್ಲಿ ಮಾಡಿರ್ಬೋದು. ಅದಕ್ಕಿಂತ ಮುಂಚೆ ನಾನೊಂದು ಇದೇ ಥರ ಒಂದು ಫೋನ್ ಇತ್ತು ಸರ್, ಮಾಮೂಲಿ ಫೋನ್, ರಿಯಲ್ಮಿ ಫೋನ್ ಇತ್ತು ನನ್ನ ಹತ್ರ.
ಮಾಮೂಲಿ ನಮ್ಮ ಹತ್ರ ಇರ್ತಾವಲ್ಲ ಮನೇಲಿ ವಾಟ್ಸಪ್ ಚೆಕ್ ಮಾಡೋಕ್ಕೆ ಅಂತ ಒಂದು ಇಟ್ಕೊಂಡಿರ್ತೀವಿ ಒನ್ ಪ್ಲಸ್ಸಲ್ಲಿ.
ಇದೇ ಫೋನ್ OnePlus recommend ಮಾಡ್ತೀನಿ ನಾನು.
ಓಕೆ
ದುಡ್ಡಿಲ್ಲ ಕಮ್ಮಿ ಅಂದರೆ OnePlus ಅಲ್ಲಿ ಶೂಟ್ ಮಾಡ್ತಿದ್ದೆ ನಾನು ಮುಂಚೆ. ಆಮೇಲೆ ಐಫೋನಿಗೆ ಬಂದೆ.
ಓಕೆ,
So these are my setups, enough ಅಷ್ಟೇ, ಮತ್ತೇನಿಲ್ಲ.
enough ಇದು.
ಅದು ತುಂಬ ಇಂಪಾರ್ಟೆಂಟ್ ಸರ್. ನೀವು ಇದನ್ನ ಏನೋ ಹೇಳ್ತಾರಲ್ಲ ಸರ್, ಒಂದು ಗಾದೆ ಮಾತಿರ್ಬೇಕು, ನಿಮಗೆ ಎಲ್ಲ ಕೊಟ್ಬಿಡ್ಬೋದು, ಬಟ್ ಅದನ್ನ ಬಳಸೋ ರೀತಿ ನಮ್ಮಲ್ಲಿರ್ಬೇಕು ಅಂತ ಹೇಳ್ಬಿಟ್ಟು. ಇದು ನಿಂಗೆ ಹಿಡ್ಕೊಳ್ಳೋದೆಲ್ಲ ಇಂಪಾರ್ಟೆಂಟು. ಇದು ನಿಂಗೆ ಹಿಡಿದ್ಬಿಟ್ಟು ತಿರ್ಸೋದು, ಅದರಿಂದ ಶೂಟ್ ತೆಗೆಯೋದು, ಅವ್ರಿಗೆ ನಾವೇನು ಕೇಳ್ತೀವಿ, ನಮ್ಮೇನು ಮಾತು ಬರುತ್ತೆ, ಅದು ಇಂಪಾರ್ಟೆಂಟ್ ಆಗಿ.
ಮತ್ತೆ
ಜನ ಇವತ್ತಿಗೂ ನನ್ನ ಕನ್ನಡ ಕೋರನ್ನು ಮೆಚ್ಕೊಳ್ಳೋದು ಅವ್ರು ಕೇಳೋ ಕ್ವಶನ್ಸು, ಅವ್ರು ಹೆಂಗೆ ಕ್ವಶನ್ಸ್ ಕೇಳ್ತಾರೆ, ಅದು ಏನ್ ಕೇಳ್ತಾರೆ, ನಾಲೆಜ್ ಹಿಂಗ್ ತೆಗಿತಾರೆ ಅವರಿಂದ, ಅದು ತುಂಬಾ ಇಂಪಾರ್ಟೆಂಟ್. ಹೆಂಗ್ ನೀವು ನಮ್ಮಿಂದ ತೆಗಿತಾರಲ್ವ ಇವಾಗ, ಆ ಥರನೇ
ನಾನೇನು ತೆಗಿತೇನೆ, ಸುಮ್ಮನೆ ನಿಂತಿದ್ದೀನಿ.
ಆ ಥರನೇ. ಸೊ ಬನ್ನಿ ಬನ್ನಿ.
ಸ್ನೇಹಿತರೆ, ಇದು ಬರೋಕ್ಕೆ ಒಂದು ಡೋರು, ಹೋಗಕ್ಕೆ ಒಂದು ಡೋರು. ಬನ್ನಿ, ಇದು
ಸೊ ಇದು ಆಕ್ಚುಲಿ ಒಂದು ಗೆಸ್ಟ್ ಬೆಡ್ರೂಮು, ಚಿಕ್ಕದಾಗಿ ಗೆಸ್ಟ್ ಬೆಡ್ರೂಮು.
ಗೆಸ್ಟ್ ಬೆಡ್ರೂಮು. ನಮ್ಮಂತ ಬಂದರೆ ಹಂಗೆ ಉಳ್ಕೊಬೋದು.
ನಿಮ್ಮಂತ ಬಂದ್ರೆ ಹಂಗೆ ಉಳ್ಕೊಂಡ್ಬಿಡ್ಬೋದು ಅಲ್ಲಿ
ವೆರಿ ನೈಸ್. ನೋಡಿ, ಗೆಸ್ಟ್ ಬೆಡ್ರೂಮ್ ಸ್ನೇಹಿತರೆ, ಇದು ನಮ್ಮ ಮನೋಹರ್ ಅವರು ಕನ್ನಡ ಕೋರದವರು ಪ್ರೀತಿಯಿಂದ ಮಾಡಿಸಿರುವಂಥದ್ದು.
ಸರ್. ಇಲ್ಲಿ ಇದು ಮಗಳಿಗೋಸ್ಕರ, ಮಗಳ ಬೆಡ್ರೂಮು.
ವಾ, ತುಂಬ ಚೆನ್ನಾಗಿದೆ ಕೆಲ.
ಮಗಳಿಗೆ ಬೆಡ್ ಇದೆ, ಬಟ್ ನಿಮ್ ಕನ್ನಡ ಕೋರ್ನಿಗೆ ಬೆಡ್ ಇಲ್ಲ. ಬನ್ನಿ ತೋರಿಸ್ತೀನಿ ನಾನು ಇಲ್ಲಿ.
ಹೌದಾ?
ಹಾ, ಕನ್ನಡ ಕೋರ್ನಿಗೆ ಬೆಡ್ ಇಲ್ಲ ಇನ್ನು.
ಹಾಂ,
ಇದು ನಮ್ಮ ಸೆಟಪ್ ಸರ್, ನಾವು ಮಲ್ಕೊಳ್ಳೋದು. ಬೆಡ್ ಎಲ್ಲ ಏನೂ ಇಲ್ಲ, ಒಂದೇ ಒಂದು ಹಾಸಿಗೆ ಇದೆ ಅಷ್ಟೇ, ಬೇರೆ ಏನೂ ಇಲ್ಲ.
ಓಕೆ. ಹಾಸಿಗೆ ಹಾಸ್ಕೊಂಡು. ಹಾಂ, ನೀವೊಂಥರ ಬರೀ ಸಿಂಪಲ್ ಡೌನ್ ಟು ಅರ್ತ್ ಅಂತಾರಲ್ಲ, ಆಲ್ಮೋಸ್ಟ್ ಅರ್ಥಲ್ಲೇ ಅವರು ಫುಲ್ ಅವರು.
ಹಂಗೆಲ್ಲ ಏನಿಲ್ಲ ಸರ್, ಆರ್ಡರ್ ಕೊಟ್ಟಿದ್ದೀನಿ, ಆಗ ಬರ್ಬೇಕದು.
Okay, nice.
Down to earth ವೀಕ್ಷಕರೇ, ಡೌನ್ ಟು ಅರ್ತ್ ಅಲ್ಲೆಲ್ಲ ನಿಮ್ಗೆ ಗೊತ್ತು ನಾನು ಎಷ್ಟು ಫರ್ನಿಚರ್ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಲಾಸ್ಟ್ ಮಂಚ ಏನಿತ್ತು ಕೆಟ್ಟೋಗಿದೆ, ಅದನ್ನ ತೆಗೆದ್ಬಿಟ್ಟು ಒಂದು ಒಳ್ಳೆ ಮಂಚ ಆರ್ಡರ್ ಮಾಡಿದ್ದೀನಿ. ಬನ್ನಿ, ಹಿಂಗೆ ಇಲ್ಲಿಂದನೇ ಹೋಗ್ಬೋದು, ಬನ್ನಿ ಹೋಗ್ಬಿಡೋಣ.
Full security.
Full security sir.
ಕನ್ನಡ ಕುವರದವ್ರ ಮನೆ ಸ್ನೇಹಿತರೆ, ಫುಲ್ ಟೈಟು
ಯಾಕೆ ಸೆಕ್ಯೂರಿಟಿ ಅಂತಂದ್ರೆ ಇದು ಔಟ್ಸ್ಕರ್ಟ್ ಇತ್ತು ಸರ್ ಮುಂಚೆ. ಇವತ್ತು ನೀವು ಬರ್ಬೇಕಾದ್ರೆ ಎಷ್ಟು ಮನೆ ನೋಡ್ಕೊಂಡ್ ಬಂದ್ರಿ?
ಸರ್.
ಇಲ್ಲಿ ಎಷ್ಟು ಮನೆ ನೋಡಿದ್ರಿ?
ಅಲ್ಲ, ಮುಂಚೆ ಔಟ್ಸ್ಕರ್ಟ್ ಅಲ್ಲ, ಈಗಲೂ ಔಟ್ಸ್ಕರ್ಟೆ ಸ್ನೇಹಿತರೆ.
ಹಾ, ಈಗಲೂ ಔಟ್ಸ್ಕರ್ಟೇನ?
ನಮ್ಮ ಇವ್ರೇನಾದ್ರು ಗೊತ್ತಾ, ಯಲಹಂಕದ ಡೈರಿ ಹಿಂದ್ಗಡೆ ಅಂದರು, ಡೈರಿಯಿಂದನೇ 20 ಕಿಲೋಮೀಟರ್ ಇದ್ರು ಮನೆ. ಬನ್ನಿ. ಓ, BDA layout ಇದು.
ಇದು BDA layout. ಅಂದ್ರೆ ನಮ್ದೆಲ್ಲ BDA ಬಂದಿಲ್ಲ.
ಹಾಂ
ಏನೋ BDAದವರು ಈ ಕೃಪೆ, ಈ ವಿಡಿಯೋ ನೋಡ್ಬಿಟ್ಟು ಕೃಪೆ ಮಾಡಿ ನಮ್ಮ ಮನೆ ಕಟ್ಟೋದವ್ರನ್ನೆಲ್ಲ ಬಿಟ್ರೆ ಒಳ್ಳೇದು.
ಹಾಂ, ನೀವು ಹೇಳ್ಬಿಟ್ರಲ್ಲ ಸರ್.
ಹೇಳಿ ಸರ್ ಹಂಗೆ ನಮ್ಮ ಇವ್ರಿಗೂ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ತುಂಬಾ ಕಷ್ಟಪಟ್ಬಿಟ್ಟು ಮನೆ ಕಟ್ತಾ ಇರ್ತಾರೆ. ನೀವು ನೋಡ್ಬೋದು, ನಿಮ್ಮ ಕನ್ನಡ ಕೂಡ ತುಂಬಾ ಕಷ್ಟಪಟ್ಟು ಮನೆ ಕಟ್ಟಿದ್ದಾರೆ. ಅಂಡ್ ಈ ಕಡೆ ಎಲ್ಲ ನೋಡಿ, ಎಲ್ಲರೂ ಅಷ್ಟೇ ತುಂಬಾ ಕಷ್ಟಪಟ್ಬಿಟ್ಟು ಮನೆ ಕಟ್ಟಿದ್ದಾರೆ.
ಹಾಂ
ಸೊ ದಯವಿಟ್ಟು BDAದವರು, ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರೇ ನೋಡ್ತಾ ಇದ್ರು, ಕಟ್ಟಿರೋ ಮನೆಯವ್ರಿಗೆ ದಯವಿಟ್ಟು ಎಕ್ಸಾಮ್ಷನ್ ಕೊಡಿ, ಅವರಿಗೆ ತೊಂದರೆ ಕೊಡೋಕ್ಕೆಲ್ಲ ಹೋಗ್ಬಿಡಿ.
ಹಾಂ,
ಏನೋ ಟ್ಯಾಕ್ಸ್ ಗೀಕ್ಸ್ ಇರುತ್ತೆ, ಕಟ್ಕೊಂಡು ಲೀಗಲೈಸ್.
ಅಲ್ಲ ಏನಿದೆ ಇದೆಲ್ಲ ಅನಧಿಕೃತ ಅಂತಾರೆ ಅವರು.
ಅನಧಿಕೃತ ಅವ್ರು ಅಂತಾರೆ, ಬಟ್ it's usually ಅಲ್ಲ.
ಹ್ಞೂ
ಯಾಕಂತಂದ್ರೆ ಕನ್ವರ್ಷನ್ ಆಗಿದೆ, DC conversion ಆಗಿದೆ, BDಯಿಂದ NOC ಇದೆ, NOC ಇದೆ.
ಹ್ಞೂ ಸೊ ಅವ್ರು ಏನು ಹೇಳ್ತಾರೆ ಈಗ?
ಸೊ ಅವರು ಸದ್ಯಕ್ಕೆ ಏನು ಹೇಳ್ತಾ ಇಲ್ಲ, ಅವ್ರ ಪಕ್ಕದಲ್ಲೆಲ್ಲ ಇದು ಮಾಡ್ಕೊಂಡು ಇದ್ದಾರೆ.
ಓಕೆ, ಬಟ್ ಇವೆಲ್ಲ BD ಅಲ್ಲ, ಈಗ ನಿಮ್ಮ ಅಕ್ಕಪಕ್ಕದ ಮನೆಯವ್ರು BD ಅವರಲ್ಲ, ಅವರೆಲ್ಲ ನಿಮ್ಮ ಥರ ಸೈಟ್ಗಳನ್ನವ್ರೆ.
ಸೊ ನಮ್ಮ ಸಡ ಸೈಟ್ಗಳವ್ರೆ ಕಂಪ್ಲೀಟಾಗಿ ಅವೆಲ್ಲ BD, ಅವರೆಲ್ಲ ಶಿವರಾಮ್ ಕಾರಂತ್ ಬಡಾವಣೆ.
ಅಲ್ಲಿ ಹೊಸ ಲೇಔಟ್ ಮಾಡ್ತಿರೋದು ಶಿವರಾಮ್ ಕಾರಂತ ಬಡಾವಣೆ. ಸ್ನೇಹಿತರೆ, ಇದು ನಮ್ಮ ಕನ್ನಡ ಕುವರ ಖ್ಯಾತಿಯ ಯೂಟ್ಯೂಬರ್ ಮನೋಹರ್ ಅವರ ಮನೆಯ ಟೂರು. ಈಗ ಕೂತ್ಕೊಂಡು ನಿಜಕ್ಕೂ ಅವ್ರು ಯಾರು, ಏನು ಹಿನ್ನೆಲೆ ಕೇಳೋಣ.
ಬನ್ನಿ ವೀಕ್ಷಕರೇ, ತಿಳಿಸ್ಕೊಡ್ತೀನಿ ಲೈಫ್ ಸ್ಟೋರಿನ.
ನಿಮಗೂ ಸ್ವಾಗತ.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು.